ನಮಸ್ಕಾರ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದು ಗಂಡು ಮೆಟ್ಟಿದ ನಾಡು ಹುಲಿಯೂರುದುರ್ಗ. ಇಂತಹ ಒಂದು ಹುಲಿಯೂರುದುರ್ಗದಲ್ಲಿ ಕನ್ನಡವನ್ನ ಮಾತನಾಡುವಂತಹ, ಕನ್ನಡವನ್ನ ಮೆಚ್ಚುವಂತಹ, ಕನ್ನಡವನ್ನ ಅಪ್ಪುವಂತಹ ಕನ್ನಡಿಗರು ಸಾಕಷ್ಟು ಮಂದಿ ಇದ್ದಾರೆ. ಇಂತಹ ಹುಲಿಯೂರುದುರ್ಗದಲ್ಲಿ ಫ್ರೆಂಡ್ಸ್ ಕ್ರಿಕೆಟರ್ಸ್ ಅನ್ನೋ ಒಂದು ಸಂಸ್ಥೆಯ ಮೂಲಕ ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಅದ್ದೂರಿಯಾದಂತಹ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಆಚರಣೆ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಇದರ ತಂಡ ಹೇಗಿದೆ, ಇದರ ಒಂದು ಸಾಕಷ್ಟು ಮಾಹಿತಿಗಳನ್ನ ಬನ್ನಿ ಮಕ್ಕಳ, ಬನ್ನಿ ಕಲೆ ಹಾಕೋಣ. ನಮಸ್ಕಾರ ಸರ್. ನಮಸ್ತೆ. Bhavasinchana ಯೂಟ್ಯೂಬ್ ಚಾನಲ್ ಇಂದ ಬಂದಿರುವಂತದ್ದು. ನಮಸ್ತೆ ಸರ್.
Welcome sir.
ನಮಸ್ತೆ. ನಮಸ್ತೆ ಸ್ನೇಹಿತರೆ.
ನಮಸ್ತೆ ಸರ್.
ನಾನು ಈ ಹುಲಿಯೂರುದುರ್ಗದವನೇ ಆಗಿರೋದ್ರಿಂದ ಈ ಹುಲಿಯೂರುದುರ್ಗದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಸುಮಾರು ಸಾಕಷ್ಟು ವರ್ಷಗಳಿಂದ ದುರ್ಗಾಂಬ ಗೆಳೆಯರ ಬಳಗದ ವತಿಯಿಂದ ನಡ್ಕೊಂಡು ಬರ್ತಾ ಇದ್ದನ್ನು ನಾನು ಗಮನಿಸಿದೆ.
ಹೌದು ಸರ್.
ಈಗ ಕಳೆದ ವರ್ಷದಿಂದ ಫ್ರೆಂಡ್ಸ್ ಕ್ರಿಕೆಟರ್ ಕ್ಲಬ್ ಇಂದ ಈ ಒಂದು ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಈ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದ್ರ ಜೊತೆಗೆ ಫ್ರೆಂಡ್ಸ್ ಕ್ರಿಕೆಟರ್ಸ್ ಕ್ಲಬ್ ಅಂತ ಒಂದು ಹೆಸರನ್ನ ಇಟ್ಕೊಂಡಿದ್ರಿ. ತುಂಬಾ ವಿಶೇಷವಾದಂತ ಹೆಸರು ಇದು.
ಹೌದು ಸರ್.
ಸರ್, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಬೇಕಾಗಿದೆ ಸರ್, ತಮ್ಮ ಪರಿಚಯ.
ಸರ್, ನನ್ನ ಹೆಸರು ವೈರ್ಮುಡಿ ಅಂದ್ಬಿಟ್ಟು, ಇಲ್ಲೇ ಹುಲಿಯೂರುದುರ್ಗದ ಪಕ್ಕದ ಅಣ್ತಳ್ಳಿ ಗ್ರಾಮದ ವಾಸಿ ನಾನು.
ಹುಟ್ಟಿ ಬೆಳೆದಿದ್ದು, ಸಂಬಂಧ ಎಲ್ಲ ನಾನು ಓದಿದ್ದು ಎಲ್ಲ ಹುಲಿಯೂರುದುರ್ಗನೇ. ಹಂಗಾಗಿ ನಾವು ಇಲ್ಲಿ ಒಂದು ಇದು ಮಾಡ್ಕೊಂಡಿದ್ದೀವಿ.
ಸರಿ, ಈ ಫ್ರೆಂಡ್ಸ್ ಕ್ರಿಕೆಟರ್ಸ್ ಅನ್ನೋ ಒಂದು ಸಂಸ್ಥೆ ಹುಟ್ಟಾಕಿದ್ರಲ್ಲ, ಯಾರು ಹುಟ್ಟಾಕಿದ್ದು, ಹೇಗ್ ಬಂತಿದ್ದು?
ಹಾಂ ಸರ್. ಇದು ನಮ್ಮ ಸೀನಿಯರು ಗೋಪಿ ಮತ್ತೆ ಗೌತಮು, ನಿರಂಜನು ಮತ್ತೆ ಚಂದ್ರಣ್ಣ ಅಂತ ಇವರಿದ್ರು. ಅವರು ಎಲ್ಲ ಸೇರಿ ಅವರು ಒಂದು FCC friends cricketers ಅಂತ ಮಾಡ್ಕೊಂಡಿದ್ರು.
ಹೌದು
ನಾವು ಒಂದು 26-27 ವರ್ಷ ಆಯಿತು ಅದನ್ನ ಅವರು ಸ್ಥಾಪನೆ ಮಾಡಿ, ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಇರ್ಬೋದು. ಆದರೆ ನಾವೊಂದು ಅವರು ಟೂರ್ನಿ ಮಾಡ್ತಾ ಇದ್ರು ಹುಲಿಯೂರುದುರ್ಗ ಇದೇ ಮೈದಾನದಲ್ಲಿ. ಅವಾಗ ನಾವು ಇನ್ನೂ ಶಾಲಾ ಮಕ್ಕಳು ಓದ್ತಾ ಇದ್ವಿ. ನಾವು ಕ್ರೀಡೆನ ಕ್ರಿಕೆಟ್ನ ಆಡಬೇಕು. ಅವಾಗ ಕ್ರಿಕೆಟು ಅಂದರೆ ಎಲ್ಲ ಮನ್ಸಲ್ಲೂ ಮಕ್ಕಳಲ್ಲೂ ತುಂಬ ಇದಿತ್ತು, ಆಡಲೇಬೇಕು, ಕ್ರಿಕೆಟ್ ಆಡಬೇಕು ಅನ್ನೋದು.
ಹೌದು.
ಅವಾಗ ನಾವು ಒಂದು ಟೀಮ್ ಮಾಡ್ಕೊಂಡ್ವಿ, ಎಲ್ಲ ಸ್ನೇಹಿತರುಗಳು, ಅಂದರೆ ಎಲ್ಲ ಸ್ನೇಹಿತರು ಸೇರಿ ನಮ್ಮ ಜೊತೆಲಿ ಇರ್ತಕ್ಕಂಥವ್ರು ಸೇರ್ಕೊಂಡು ಒಂದು ತಂಡವನ್ನು ನೋಂದಾಯಿಸ್ಬೇಕಿತ್ತು. ನಮಗೆ ಹೆಸರು ಗೊತ್ತಿರಲಿಲ್ಲ ಏನು ಕೊಡಬೇಕು ಅಂತ. ಅವಾಗ ಇನ್ನ ನಾವು ಆಗ್ತಾನೆ ಒಂದು ಬೆಳೆಯದಂತ ಕಾಲಿಡ್ತಕ್ಕಂಥ ಸನ್ನಿವೇಶ. ಅವಾಗ ಅವರು ನಮ್ಮ ಸೀನಿಯರ್ಗಳು ಇಕ್ಕಿದ್ದು ಫ್ರೆಂಡ್ಸ್ ಕ್ರಿಕೆಟರ್ಸ್ನ ನಾವು FCC A ಅಂತ ಮಾಡ್ಕೊಂಡ್ರು, ನಾವು ಅದನ್ನ FCC B ಅಂತ ನಾವು ಅಲ್ಲಿ ನೋಂದಾವಣೆ ಮಾಡ್ಕೊಂಡ್ವಿ.
B
ಅಲ್ಲಿಂದ ಇಷ್ಟು ವರ್ಷ ಅದನ್ನ ಬೆಳೆಸ್ಕೊಂಡು ಪೋಷಿಸ್ಕೊಂಡು ಬಂದಿದ್ದೀವಿ ಸರ್.
ಅಂದ್ರೆ ಸುಮಾರು 28 ವರ್ಷಗಳ ಕಾಲ ಆಯ್ತು ನಿಮ್ಮ ಫ್ರೆಂಡ್ಸ್ ಕ್ರಿಕೆಟರ್ಸ್ ಅಂತ ಆಗಿ.
ಹೌದು ಹೌದು ಸರ್.
ತಮ್ಮ ವ್ಯಾಪ್ತಿಗೆ ತಮ್ಮ ಕೈಗೆ ತಗೊಂಡ್ರಲ್ಲ, ಅಂದ್ರೆ ಒಂದು ಅಂತ FCA ಅಂತ ಏನು ತಗೊಂಡ್ರಲ್ಲ, FCCA ಅಂತ, ತದನಂತರ FCCB ಅಂತ ಮಾಡ್ಕೊಂಡ್ರ ನೀವು.
ಹಾಂ ಸರ್. ಹಾಂ
ಆ FCB ಎಷ್ಟು ವರ್ಷದಿಂದ ನಿಮ್ಮಲ್ಲಿ ನಡ್ಕೊ ಬರ್ತಾ ಇದೆ?
ಹೌದು ಸರ್. ಅಷ್ಟು ವರ್ಷದಿಂದನವ ಸರ್. ನಾವು ಅವತ್ತು ಏನು ಕೊಟ್ವಿ ಆ ಟೂರ್ನಿಲಿ 25 ವರ್ಷದ ಹಿಂದೆಗಡೆ ಏನು ಅವರು ಟೂರ್ನಿ ನಡೆಸ್ತಿದ್ದಾಗ ನಾವು ಹೆಸರು ಕೊಟ್ವಿ, ಅಲ್ಲಿಂದ ಇಲ್ಲಿವರೆಗೂ ಅದೇ ಹೆಸರಲ್ಲಿ ಮುಂದುವರ್ಸ್ಕೊಂಡು ಬಂದಿದೀವಿ, ಅದೇ ತರ ಬೆಳೆದ್ ಬಂದಿದೀವಿ.
ಅಂದ್ರೆ ಸರ್ ಅವ್ರು ಹೇಳ್ತಾ ಇರೋದೇನಂದ್ರೆ FCCA ಅನ್ನೋದು ಯಾವಾಗ ಹುಟ್ಟುತ್ತಂತೋ
ಅದು
ಅವ್ರ
ಅವಾಗ ಅದನ್ನ ನೋಡಿ,
ಅವಾಗ್ಲೇನೆ
ಆಪೋಸಿಟ್ ಟೀಮ್ ಕೊಟ್ಟು ಆಡಿದ್ವಿ ನಾವು.
ಅವಾಗ ಅವರು ಕ್ರಿಕೆಟ್ ಆಡ್ಬೇಕು
ಅವ್ರ
ಆಗ್ಲೇ.
ಅಂತ ನಾವು ನೋಡಿ
ಆಪೋಸಿಟ್
ಹಾ
ನೇಮ್ ಏನ್ ಕೊಡ್ಬೇಕು ಅಂತ ನಮ್ಗೆ ಮನಸ್ಸು ತೋಚದೇ ಇದ್ದಾಗ FCCA ಅಂತ
FCCB ಅಂತ.
FCC B ಅಂತ.
ಹಾ
ಕೊಟ್ಟಿದ್ರಲ್ಲ, ನಾವ್ ಅದನ್ನ ಬಿ ಅಂತ ಮಾಡ್ಕೊಂಡ್ವಿ, ಸ್ಟಾರ್ಟ್ ಮಾಡಿದ್ವಿ.
ಅದನ್ನ ನಾವು ಬಿ ಅಂತ ಮಾಡ್ಕೊಂಡ್ವಿ. ಅಲ್ಲಿಂದ ಆ ಹೆಸರು ಹಂಗೆ ಚಾಲ್ತಿಲ್ ಬಂತು, ಅದನ್ನೇ ಮುಂದುವರ್ಸ್ಕೊಂಡು ಬಂದ್ವಿ.
ನಾವು ಅವಾಗೆಲ್ಲ 7th 6th, ಇವರು ಅಂದಾಜು 8th standard ಅಲ್ಲಿ ಇದ್ರು, ನಾವು 7th standard ಅಲ್ಲಿ ಇದ್ದು.
ಹಾ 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 ಹಾ
ಹಿಂಗೆ ಈ ಹುಡುಗರು ಹುಡುಗರು ಆಡೋನಾಗ ಯಾರ್ಯಾರು ಚೆನ್ನಾಗಿ ಆಡ್ತಾರೆ ಅವ್ರವ್ರ ಹೆಸರು ತಗೊಂಡು ಬರ್ಕೊಂಡು 11
ಹ್ಮ್
ಎಲ್ಲಾ ಸ್ನೇಹಿತರು ಗೂಡಿ ಒಂದ್ ಟೀಮ್ ಮಾಡ್ಕೊಂಡು ಅಲ್ಲಿಂದ ಬೆಳೆದ್
ಜನ ಲಿಸ್ಟ್ ಮಾಡಿ ಕೊಟ್ಟು ಇದ್ ಮಾಡ್ದೋ.
ಹಾ ಹಾ
ಬಂತಕ್ಕಂತ ಆಟ.
ಬೌಲರ್ ಯಾರು, ಬ್ಯಾಟ್ಸ್ಮನ್ ಯಾರು ಅಂತ ಇದ್ ಮಾಡಿ ಟೀಮ್ ನೋಂದಣಿ ಮಾಡ್ದೋ.
ಹಾ. ಸರ್ ನಮಸ್ತೆ, ತಮ್ಮ ಪರಿಚಯ?
ನನ್ನ ಹೆಸರು ಪ್ರಸನ್ನ ಅಂತ
ಪ್ರಸನ್ನ ಅವರೇ. ಈಗ ನಿಮ್ಮ ಏನು ಫ್ರೆಂಡ್ಸ್ ಕ್ರಿಕೆಟರ್ಸ್ ಇದೆ, ಈಗಾಗಲೇ ಈ ಸಂಸ್ಥೆಯಲ್ಲಿ ಒಟ್ಟು ಎಷ್ಟು ಜನರು ಇದ್ದಾರೆ, ಎಷ್ಟು ಸದಸ್ಯರ ಒಂದು ತಂಡ ಇದೆ ಇದು?
ಸರ್. ಅರೌಂಡ್ 100 ಅಬೌವ್ ಇದಾರೆ ಎಲ್ಲ. ನಮ್ದಲ್ಲಿ ಇಲ್ಲಿ ಹೊಸಪೇಟೆ, ಹಳೆಪೇಟೆ ಅಂತ ಹುಲಿಯೂರುದುರ್ಗದಲ್ಲಿ ಎರಡು ಮೇನ್ ಗ್ರಾಮಗಳಿದ್ದಾವೆ.
ಹಾ
ಅಲ್ಲಿ ಹಳೆಪೇಟೆ, ಹೊಸಪೇಟೆ ಎಲ್ಲರೂ ಒಗ್ಗಟ್ಟಾಗಿ ಸೇರೇನೆ ಅದನ್ನ ಮಾಡಿರೋದು.
ಹ್ಮ್ ಹ್ಮ್
ಎಲ್ಲ ಅರೌಂಡ್ 100 ಅಬೌವ್ ಇದಾರೆ.
ಎಲ್ಲಾ ಸ್ನೇಹಿತರುಗಳು ಸೇರಿ.
ಈ ಪ್ರೆಸೆಂಟ್ ಅದ್ರಲ್ಲಿ ಈಗ ಒಂದು 70-80 ಜನ ಆಲ್ರೆಡಿ ಚಾಲ್ತಿಯಲ್ಲಿ ಇದೀವಿ. ಇನ್ನು ಎಲ್ಲ ಒಂದು ಈ ಪ್ರೋಗ್ರಾಮ್ ಮಾಡೋದಕ್ಕೆ ಎಲ್ಲರೂ ಕೈ ಜೋಡಿಸ್ಕೊಂಡು ಸ್ಟಾರ್ಟ್ ಮಾಡಿದ್ವಿ.
ಈ ಹುಲಿಯೂರುದುರ್ಗ ಅಂತ ತಗೊಂಡಾಗ ಇಡೀ ಹುಲಿಯೂರುದುರ್ಗ ಹೋಬಳಿ ವ್ಯಾಪ್ತಿಯನ್ನು ತಗೊಂಡಿದ್ದೀರಾ ಅಥವಾ ಹುಲಿಯೂರುದುರ್ಗ ಪಂಚಾಯತಿ ವ್ಯಾಪ್ತಿಗೆ ತಗೊಂಡಿದ್ದೀರಾ? ನಿಮ್ಮ ಇದನ್ನ ನಿಮ್ಮ ಸದಸ್ಯರ ತಂಡ ಆತರ ಆ ವ್ಯಾಪ್ತಿಯಲ್ಲಿ ಇದೆಯಾ ಅಥವಾ ಹುಲಿಯೂರುದುರ್ಗ ಹೋಬಳಿ ವ್ಯಾಪ್ತಿಯಲ್ಲಿ ಇದೆಯಾ?
ನಮ್ ಸರ್
ಹೋಬ್ಳಿ ವ್ಯಾಪ್ತಿಲಿದೆ ಸರ್, ಹೋಬ್ಳಿ ವ್ಯಾಪ್ತಿಲಿದೆ.
ಹೋಬಳಿ ವ್ಯಾಪ್ತಿಯಲ್ಲಿ ಇದೆ.
ಒಟ್ಟಿನಲ್ಲಿ ಒಂದು 80ರವರೆಗೂ 80.
80ವರೆಗೂ ಇದಾರೆ. ಈಗ ಅರೌಂಡ್ ನಾವು ಒಂದು ಕ್ರಿಕೆಟ್ ಟೂರ್ನಿ ಅಂತ ಮಾಡಿದ್ರೆ ಮಿನಿಮಮ್ 3 to 4 ಟೀಮ್ ನ ಇದ್ ಮಾಡ್ತೀವಿ ನಾವೇನೆ.
ಶಾಲಾ ಕಾಲೇಜು ಸ್ನೇಹಿತರುಗಳು ಕೂಡ ಇದ್ದಾರೆ.
ನಮ್ದೇ ಆರ್ಗನೈಸರ್ ಟೀಮೇ 4 ಟೀಮ್ ಆಗುತ್ತೆ.
ಆಗುತ್ತೆ
ಕೆಲವು ಸ್ನೇಹಿತರುಗಳು ಬೆಂಗಳೂರಲ್ಲೂ ವಾಸ ಇದ್ದಾರೆ. ನಾವ್ ಈ ತರ ಫಂಕ್ಷನ್ಗಳು ಮಾಡಿದಾಗ ಎಲ್ಲ ಒಟ್ಟುಗೂಡ್ಕೊಂಡು ಇದೇ ಫಂಕ್ಷನ್ ನ ಎಲ್ಲಾರು ಸೇರಿ ಒಟ್ಟಿಗೆ ಮಾಡ್ತೀವಿ.
ಅಂದ್ರೆ ಇವಾಗ ಸುಮಾರು 28 ವರ್ಷಗಳಾಗಿ ಕೂಡ ನಿಮ್ ಸಂಸ್ಥೆ ಉಟ್ಕೊಂಡು ಈ 2 ವರ್ಷದಿಂದ ಈ ರಾಜ್ಯೋತ್ಸವವನ್ನು ಮಾಡ್ಬೇಕು ಅನ್ನೋ ಒಂದು ಮಸ್ತಕದಲ್ಲಿ ನಿಮ್ಗೆ ಚಿಂತನೆ ಉಟ್ಕೊಂಡಿದೆ, ಹೌದಲ್ಲ? ಈ 2 ವರ್ಷದಿಂದ ಉಟ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಆಯ್ತಿದು? 2 ವರ್ಷದ ಕನ್ನಡ ರಾಜ್ಯೋತ್ಸವನ್ನ ಈಗಾಗಲೇ ಒಂದು ಸಂಸ್ಥೆ ನಡೆಸ್ತಾ ಇದ್ರು ಕೂಡ ಮತ್ತೆ ನಾವು ಕೂಡ ಮಾಡ್ಬೇಕು ಅಂತ ನಿಮ್ಗೆ ಹೇಗೆ ಅನಿಸ್ತು?
ಸರ್, ಅಂದ್ರೆ ನಾವು ಹೌದು ಸರ್, ನಮ್ಗೆ ರಾಜ್ಯೋತ್ಸವ ಅನ್ನೋದು ಥಾಟ್ ಇರ್ಲಿಲ್ಲ.
ಹ್ಮ್
ಬಟ್ ಏನಂದ್ರೆ ನಾವೀಗ ಸ್ಪೋರ್ಟ್ಸ್ ನಮ್ದು ಮೇನ್ ಇವೆಂಟ್ ಇದ್ದಿದ್ದು. ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಕೊಂಡು ಅದ್ರ ಜೊತೆಗೆ ಈಗ ಕ್ರಿಕೆಟ್ ಅಂತ ಎವ್ರಿ ಇಯರ್ ಮಾಡ್ಕೊಂಡ್ ಬರ್ತಿದ್ದು. ಅಂಬೇಡ್ಕರ್ ಅವ್ರ ನೇಮಲ್ಲಿ, ಪುನೀತ್ ಅವ್ರ ನೇಮಲ್ಲಿ, ನಮ್ಮ ಫ್ರೆಂಡ್ಸ್ ಯಾರು ತಿರೋದ್ರೆ ಅವ್ರ ನೇಮಲ್ಲಿ,
ಸಂದೀಪ್
ಹ್ಮ್
ಸಂದೀಪ್ ಉನ್ನಿಕೃಷ್ಣನ್ ನೇಮಲ್ಲಿ, ಲಾಸ್ಟ್ ಇಯರ್
ಪ್ರಾಂಜಲ್ ಸರ್ ಹೆಸರಲ್ಲಿ ಲಾಸ್ಟ್ ಇಯರ್ ಪ್ರಾಂಜಲ್
ಹ್ಮ್
ಕ್ಯಾಪ್ಟನ್ ಪ್ರಾಂಜಲ್ ಅಂತ ತೀರೋದ್ರಲ್ಲ
ಪ್ರಾಂಜಲ್ ಕಪ್ ಅಂತ ಮಾಡಿದ್ವಿ.
ಯೋಧರು ಮರಣ ಹೊಂದಿದ್ರಲ್ಲ,
ಹಾ ಹಾ
ಅವ್ರ ನೇಮಲ್ಲಿ ಆಡ್ಕೊಂಡ್ ಬರ್ತಿದ್ದು.
ಅವ್ರ ಹೆಸರಲ್ಲೂ ಸುಧಾ ಲಾಸ್ಟ್ ಇಯರ್ ನಾವು
ಹ್ಮ್ ಹ್ಮ್
ಅದ್ರ ಜೊತೆಗೆ ನಾವು ಒಂದ್ ಏನಾದ್ರು ಒಂದು ಸೋಷಿಯಲ್ ಸಾಮಾಜಿಕ ಕಳಕಳಿ ಇರೋಂಥ ಪ್ರೋಗ್ರಾಮ್, ನಮ್ಮ ನಾಡು ನುಡಿ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡೋಣ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಲಾಸ್ಟ್ ಇಯರ್ ಇಂದ ಅಡಿಷನ್ ಮಾಡ್ಕೊಂಡು ಅಷ್ಟೇ.
ಟೂರ್ನಿ ಮಾಡಿದ್ವಿ. ನಾವು ಅದನ್ನ ಅಡಿಷನ್ ಆಗಿ
ಸ್ಪೋರ್ಟ್ಸ್ ಜೊತೆಗೆ ರಾಜ್ಯೋತ್ಸವ ಒಂದು ಅಡಿಷನ್ ಮಾಡ್ಕೊಂಡು
ಅಡಿಷನ್ ಮಾಡ್ಕೊಡ ಅವ್ರಿಗೆ
ಏನು ಸ್ಪೋರ್ಟ್ಸ್ ಅಲ್ಲಿ ವಿನ್ನರ್ ಆಗಿರ್ತಾರೆ ಅವ್ರಿಗೆ ಬಹುಮಾನ ವಿತರಣೆಯೊಂದಿಗೆ ನಾಡು
ಹಾ
ವೇದಿಕೆ ಬೇಕಾಗಿತ್ತಲ್ಲ,
ನುಡಿ ಬಗ್ಗೆ ನಮ್ಮ ಒಂದು ಅಭಿಮಾನ
ಹಾ
ಸಮಾರೋಪ ಸಮಾರಂಭ ಮಾಡೋದಕ್ಕೆ ಅದೇ
ಮೆರೆಯೋಣ.
ಹಾ
ಒಂದು ರಾಜ್ಯೋತ್ಸವ ಮಾಡ್ಕೊಂಡು ನಾವು
ಸಮಾರೋಪ ಸಮಾರಂಭ.
ಆ ವೇದಿಕೆ ಮೇಲೆ ಅವ್ರನ್ನ ಗುರುತಿಸ್ಬೇಕು ಅನ್ನೋದು ನಮ್ದೊಂದು ಆಸೆ ಇತ್ತು.
ನವೆಂಬರ್ ಅಲ್ಲೇ ಕಂಡಕ್ಟ್ ಮಾಡೋಣ ಅಂತ.
ಹಾ ನಮಸ್ತೆ ದಂಪತಿಯ ರವಿಯವರೇ, ಈಗ ನಾನು ಇಲ್ಲಿ ಫ್ರೆಂಡ್ಸ್ ಕ್ರಿಕೆಟರ್ಸ್ ಅಂತ ನೀವು ಇಟ್ಕೊಂಡಿದ್ರಿ ಹೆಸರು, ಇವತ್ತು ನೀವು ಶಟಲ್ ಆಡಿಸ್ತಾ ಇದೀರಾ ಅಂತ ಭಾವಿಸ್ತೀನಿ.
ನನ್ನ ಹೆಸರು ರವಿ ಅಂತ ಹೇಳಿ.
ಅಂದ್ರೆ ಕ್ರಿಕೆಟರ್ಸ್ ಅಂತ ಇಟ್ಕೊಂಡು ಶಟಲ್ ಅಂತ ಆಡಿಸ್ಬೇಕು ಅಂತ ನಿಮ್ಗೆ ಯಾಕೆ ಅನ್ಸ್ತು?
ಆಕ್ಚುಲಿ ನಮ್ಮ ಅಣ್ಣವ್ರು ಹೇಳ್ದಂಗೆ ಒಂದ್ 28 ವರ್ಷ ನಾವು ಕ್ರಿಕೆಟ್ ಏನ್ ಆಡ್ಕೊ ಬರ್ತಾ ಇದ್ವಿ, ಅದು ಪ್ರತಿ ವರ್ಷ ಕ್ರಿಕೆಟೇ ಸೀಮಿತ ಆಗಿತ್ತು. ಅಂದ್ರೆ ಇವಾಗೆಲ್ಲ ಕ್ರಿಕೆಟ್ ಪಾಪ್ಯುಲರ್ ಗೇಮ್ ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋದೆ.
ಹೌದೌದು.
ಅದ್ರ ಜೊತೆಗೆ ಎಲ್ಲಾ ಕ್ರೀಡೆಗೂ ಕೂಡ ಒಂದು ಸಮಾನ ವೇದಿಕೆ ಸೃಷ್ಟಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ವರ್ಷ ಶಟಲ್ ಮಾಡೋಣ ಅಂತೇಳಿ, ಮುಂದಿನ ವರ್ಷ ಮತ್ತೆ ಬದಲಾವಣೆ ವಾಲಿಬಾಲು, ಅದ್ರ ಮುಂದಿನ ವರ್ಷ ಕಬಡ್ಡಿ, ಈ ರೀತಿ ಎಲ್ಲಾ
ಹಾ ಹಾ
ಎಲ್ಲಾ ಗೇಮ್ಸ್ನು ಪರಿಚಯ
ಆಟಗಳಿಗೂ ಕೂಡ ಮನ್ನಣೆ ಕೊಡೋಣ, ಒಂದ್
ಹಾ ಹಾ
ಮಾಡಬೇಕು,
ವೇದಿಕೆ ಸೃಷ್ಟಿಸೋಣ. ಈಗ ನಮ್ಮ ಭಾಗದಲ್ಲಿ ಹುಲಿಯೂರುದುರ್ಗದಲ್ಲಿ ಶಟಲ್ ಬ್ಯಾಡ್ಮಿಂಟನ್ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಆಡಿದವರು ಇದ್ದಾರೆ, ಮತ್ತೆ ವಿಭಾಗೀಯ ಮಟ್ಟದಲ್ಲಿ ಆಡಿರೋರು ಇದ್ದಾರೆ.
ಹಾ ಹಾ
ಆದ್ರಿಂದ ಅವ್ರಿಗೆ ಒಂದು ಸ್ಟೇಜ್ ಕೊಟ್ಟು ಈ ಒಂದು ಆಟಕ್ಕೆ ಒಂದು ಮನ್ನಣೆ ಎಲ್ರಿಗೂ ಕೂಡ ಆಗ್ಲಿ, ಪರಿಚಯ ಆಗ್ಲಿ ಅಂತೇಳಿ ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿನ ಸ್ಟಾರ್ಟ್ ಮಾಡ್ತೀವಿ.
ಸ್ಟೇಜ್ ಬೇಕು.
ಹಾ ಈಗ ನಾನು ನಿಮ್ಮ ಒಂದು ಆಹ್ವಾನ ಪತ್ರಿಕೆ ನೋಡಿದಾಗ ಇದು 2 ದಿನಗಳ ಕಾರ್ಯಕ್ರಮ ಇದೆ. ಏನು 2 ದಿನಗಳ ಕಾರ್ಯಕ್ರಮ ಏನು ನಂಬ್ಕೊಂಡಿದ್ದೀರಿ?
ಅಣ್ಣ, 2 ದಿನ ಅಂದ್ರೆ ಮೊದಲನೇ ದಿನ ಧ್ವಜಾರೋಹಣ ಮುಖಾಂತರ ಕ್ರೀಡಾ ಪಂದ್ಯಾವಳಿ ಏನಿದೆ ಶಟಲ್ ಅದನ್ನ ಕಮೆನ್ಸ್ ಮಾಡ್ತೀವಿ, ಅಂದ್ರೆ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಈ ಫೆಡ್ಲೈಟ್ ಮ್ಯಾಚ್ ಕೂಡ ಇದೆ, ಜಾಸ್ತಿ ಮ್ಯಾಚ್ಗಳು ಆಗೋದ್ರಿಂದ ಸ್ಟಾರ್ಟ್ ಮಾಡಿ ಏನು ಪಂದ್ಯಾವಳಿಗಳು ಬೇಗ ಮುಗಿದ ತಕ್ಷಣ ನಾಳೆ ಪೂರ್ತಿ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಏನಿದೆ ಆ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಪಂದ್ಯಾವಳಿಯಲ್ಲಿ ಗೆದ್ದಂತವ್ರಿಗೆ ಪಾರಿತೋಷಕ ಮುಖಾಂತರ ಬಹುಮಾನ, ಜೊತೆಗೆ ಸಾಧಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದೀವಿ. ಜೊತೆಗೆ
ಸಾಧಕರು ಅಂದ್ರೆ ಏನು ಹುಲಿಯೂರುದುರ್ಗ ಹೋಬ್ಳಿಗ ಅಥವಾ ಕುಣಿಗಲ್ ತಾಲೂಕು ಅಂತ?
ರಾಜ್ಯ ಮಟ್ಟದಲ್ಲೂ ಕೂಡ ಆಗಿರ್ಬೋದು ಸರ್.
ಹಾ ಸರ್.
ಯಾಕಂದ್ರೆ ಈಗ ಶ್ರೀಧರ್ ಎಸ್ ಚಕ್ರವರ್ತಿ ಅಂತೇಳಿ ಒಬ್ರು ಸಾಧಕರಿದ್ದಾರೆ, ಮಹಾಗುರು ಎಜುಕೇಶನ್ ಟ್ರಸ್ಟ್ ಮುಖಾಂತರ ತುಂಬಾ
ಮೈಸೂರು.
ಹೌದು,
ಮೈಸೂರಿನವರು. ತುಂಬಾ 500ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಹೈಯರ್ ಎಜುಕೇಶನ್, ಅದು ವೈದ್ಯಕೀಯ ಮತ್ತೆ ಇಂಜಿನಿಯರಿಂಗ್ ಅಂತ ಎಜುಕೇಶನ್ ಅನ್ನ ಕೊಡ್ತಿರ್ತಕ್ಕಂಥ ಮಹಾಗುರು ಎಜುಕೇಶನ್ ನ ಮಹಾಪೋಷಕರಾದಂತ ಮತ್ತೆ ಅನುಬಂಧ ಅವಾರ್ಡ್ ಬಂದಿರತಕ್ಕಂಥ ಶ್ರೀಧರ್ ಎಸ್ ಚಕ್ರವರ್ತಿಯನ್ನ ನಾವು ಆಹ್ವಾನಿಸಿದೀವಿ.
ಬಡ ವಿದ್ಯಾರ್ಥಿಗಳಿಗೆ
ಅವರು ಕೂಡ ನಾಳೆ ವೇದಿಕೆಯ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅವ್ರಿಗೆ ಸನ್ಮಾನ ಮಾಡೋದು ನಮ್ಗೆಲ್ಲರೂ ಕೂಡ ಹೆಮ್ಮೆಯ ಸಂಗತಿ.
ಖಂಡಿತ ಖಂಡಿತ.
ಆತರ ಸಾಧಕರು ಜೊತೆಗೆ ಪ್ರತಿ ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿದವ್ರು ಯಾರಿದ್ದಾರೆ ಅಂದ್ರೆ ನಮ್ದು ಫ್ರೆಂಡ್ಸ್ ಕ್ರಿಕೆಟರ್ಸ್ ಏನಿದೆ ಅದ್ರ ಟ್ಯಾಗ್ ಲೈನ್ ಗುಂಡಿನಿಂದ ಗುಂಡಿಗೆಯನ್ನು ಸೀಳಿಸಿಕೊಂಡ ವೀರ ಯೋಧರಿಗೆ ನಮ್ಮ ನಮನ.
ಹಾ
ನಮ್ದು ಶೀರ್ಷಿಕೆ, ಆ ಶೀರ್ಷಿಕೆ ಅಡಿನಲ್ಲೇ ನಾವು ಪ್ರತಿ ವರ್ಷನೂ ಕೂಡ ಕಾರ್ಯಕ್ರಮನ ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು.
ಅದ್ಭುತವಾಗಿದೆ, ಅದ್ಭುತವಾಗಿದೆ ಸಬ್ ಟೈಟಲ್.
ಮತ್ತೆ ಇಲ್ಲಿ ನಮ್ಮ ಊರಿನ ಪಕ್ಕದ ಗ್ರಾಮದ ಇಬ್ರು ಯುವಕರು ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ, ದೀಪು ಮತ್ತೆ ಆಳೆಊರು ಗ್ರಾಮದವರು ದೀಪು ಮತ್ತೆ ಯೋಗೇಶ್ ಅಂತ ಹೇಳಿ, ಅವ್ರಿಗೂ ಕೂಡ ನಾಳೆ ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ.
ಹೌದು, ಹಳೆ ಊರು ಗ್ರಾಮದವರು.
ಮತ್ತೆ ಈ ಬಹುಮಾನ ಸನ್ಮಾನ, ಸಾಧಕರಿಗೆ ಸನ್ಮಾನ ಜೊತೆಗೆ ನಾಡು ನುಡಿಯ ಬಗ್ಗೆ ನಮ್ಮಲ್ಲಿ ಇರ್ತಕ್ಕಂಥ ಅಭಿಮಾನವನ್ನ ಮೆರಿತಕ್ಕಂಥ ಒಂದು ಕಾರ್ಯಕ್ರಮ, ಅರ್ಥಪೂರ್ಣ ಕಾರ್ಯಕ್ರಮ ಅಂತೇಳಿ ನಾವೆಲ್ಲರೂ ಕೂಡ ಜೊತೆಗೂಡಿ ಇವತ್ತು ನಡೆಸ್ತಾ ಇದೀವಿ.
ಇಲ್ಲ, ಖಂಡಿತ ತುಂಬಾ ಅತ್ಯದ್ಭುತವಾದಂತ ಕಾರ್ಯಕ್ರಮ ಕೊಡಿದ್ರಿ. ಏನು ಈ ಫ್ರೆಂಡ್ಸ್ ಕ್ರಿಕೆಟರ್ಸ್ ಇಂದ ಮುಂದೆ ಧ್ಯೇಯೋದ್ದೇಶಗಳೇನಿದೆ, ಮುಂದೆ ಏನ್ ಮಾಡಿ?
ದೇಶ ನಮ್ಮ ಉದ್ದೇಶ ಇವತ್ತಿನ ಯುವಕರುಗಳು ನಿಮಗೆ ಗೊತ್ತು, ಕಾರ್ಯಕ್ರಮಗಳು ವಿರಳ ಆಗ್ತಿದಾವೆ, ಅಂದ್ರೆ ಕಮ್ಮಿ ಆಗ್ತಿದಾವೆ. ಎಲ್ಲ ವೈಯಕ್ತಿಕಗಳು ಎಲ್ಲ ಅವರ ಸಾಧನೆಗೆ ಎಜುಕೇಶನ್ ಆಗಿರ್ಬೋದು, ಅವರ ವೃತ್ತಿಪರ ಆಗಿರ್ಬೋದು, ಬೆಂಗಳೂರಿನ ಅರಸಿ ಹೋಗೋರು ಇದ್ದಾರೆ. ಇಲ್ಲಿರೋರು ಅದನ್ನ ಪೋಷಣೆ ಮಾಡ್ಬೋದು, ಬಟ್ ವಿರಳ ಆಗ್ತಿದಾವೆ. ಬಟ್ ಅದಾಗ್ದಾಗೆ ನಮ್ಮ ಫ್ಯೂಚರ್, ಈಗ ನಮ್ಮ ಅಣ್ಣವ್ರ ಜನರೇಷನ್ ಆದ್ಮೇಲೆ ನಾವುಗಳು, ನಮ್ಮ ಜನರೇಷನ್ ಆದ್ಮೇಲೆ ನೆಕ್ಸ್ಟ್ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ತುಂಬಾ ತುಂಬಾ ವರ್ಷಗಳವರೆಗೂ ಕೂಡ ಈ ಕಾರ್ಯಕ್ರಮಗಳು ನಡಿಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ನಾಡಿನ ನುಡಿ ಬಗ್ಗೆ ಅಭಿಮಾನ ಬೆರಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಸಾಧಕರಿಗೆ ಸನ್ಮಾನ ಮಾಡೋದೇ ನಮ್ಮ ಉದ್ದೇಶ. ಇದು ನಿರಂತರವಾಗಿ ಮಾಡೋದೇ ನಮ್ಮ ಮೂಲ ಉದ್ದೇಶ.
ನಮ್ಮನ್ನ ನೋಡಿ ಹಿಂದಿನ ಪೀಳಿಗೆಯವರು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಮನ್ಸು ಬರ್ಬೇಕು ಅವ್ರಿಗೆ.
ಮನ್ಸ್ ಬಂದು
ಆಲ್ರೆಡಿ ಸರ್ ಒಂದು 20-25 ವರ್ಷಕ್ಕಿಂತ ಬಿಫೋರ್ ದುರ್ಗಾಂಬ ಮತ್ತೆ FCC ಅನ್ನೋದು ಎರಡು ಮೇನ್ ಟೀಮ್ ಇತ್ತು, FCCA ಇತ್ತು.
ಮೇಯ್ನ ದುರ್ಗಾಂಬ ಇತ್ತು, FCCಗಿನ್ನ ಮುಂಚೆ ದುರ್ಗಾಂಬ ಇತ್ತು,
ಅವ್ರಾದ್ಮೇಲೆ ಸ್ಪೋರ್ಟ್ಸ್ ಅನ್ನೋದು ಸ್ಟಾಪ್ ಆಗೋಯ್ತು. ಈಗ ಏನಿದ್ರು ಸ್ಪೋರ್ಟ್ಸ್ ಮಾಮೂಲಿ ಕ್ಲಾಸ್ ಲೆವೆಲ್ ಅಲ್ಲಿ ಕ್ಲಸ್ಟರ್ ಮತ್ತೆ ಡಿಸ್ಟಿಕ್ ತಾಲೂಕ್ ಲೆವೆಲ್ ನಡೀತಿಲ್ಲ. ಅದ್ ಬಿಟ್ರೆ ಸ್ಪೋರ್ಟ್ಸ್ ಅನ್ನೋದು ಒಂದು ಯಾವ್ದೋ ಒಂದು ನಮ್ಮ ಊರಿನಲ್ಲಿ ಯಾವ್ದೂ ನಡೀದಂತ ಆಗೋಗಿತ್ತು. ಅದಕ್ಕೋಸ್ಕರ ಈಗ ನಮ್ ಟೀಮ್ ಇಂದ ಈಗ ಕ್ರಿಕೆಟ್ ನ ಪ್ರತಿ ವರ್ಷ ಆಡಿಸ್ಕೊಂಡ್ ಬಂದಿದೀವಿ.
ತುಂಬಾ ವಿರಳ ಆಗಿತ್ತು ಕಾರ್ಯಕ್ರಮಗಳು.
ಅದೊಂದ್ ಏನಂದ್ರೆ ಈಗ ಎಲ್ಲ ಒಂದ್ ಏನ್ ಮಾಡ್ಬೇಕು.
DCC ಅಂತಕ್ಕಂಥವ್ರು ಕ್ರಿಕೆಟ್ ಟೂರ್ನಿಮೆಂಟ್ ನ ಮಾಡ್ತಾ ಇದ್ರು. ಅದನ್ನ ಇನ್ಸ್ಪಿರೇಷನ್ ತಗೊಂಡು ನಾವುಗಳು ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಇನ್ಸ್ಪಿರೇಷನ್ ಇಂದ ನಮ್ಮ ಮುಂದಿನ ಜನರೇಷನ್ ಅದನ್ನ ಕಂಟಿನ್ಯೂ ಮಾಡ್ಲಿ, ಅವ್ರಿಗೆ ನಾವು ಕೂಡ ಪೋಷಣೆ ಮಾಡ್ಕೊಂಡು ಕಂಟಿನ್ಯೂ ಮಾಡೋಣ, ಮುಂದುವರ್ಸೋಣ.
ಇಲ್ಲ, ನಿಮ್ ಚಿಂತನೆ ತುಂಬಾ ಅತ್ಯದ್ಭುತವಾಗಿದೆ.
ಹೌದು,
ಸಾಕಷ್ಟು ಕನ್ನಡ ಸಂಸ್ಥೆಗಳನ್ನ ನೋಡ್ಕೊಂಡ್ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ಅವು ವರ್ಷವಿಡೀ ಮಲಗಿರ್ತವೆ, ನವೆಂಬರ್ ತಿಂಗಳು ಬಂದಾಗ ಮಾತ್ರ ಮೇಲೆ ಹೇಳ್ತವೆ. ಈ ಫ್ರೆಂಡ್ಸ್ ಕ್ರಿಕೆಟರ್ಸ್ ಅದೇ ತರ ಉದ್ದೇಶ ಇಟ್ಕೊಂಡಿದ್ಯಾ, ಅಥವಾ ಇದು ನವೆಂಬರ್ ತಿಂಗಳಲ್ಲಿ ಮಾತ್ರ ನಿಮ್ಮ ಸಂಸ್ಥೆ ಕ್ರಿಯಾಶೀಲವಾಗುತ್ತಾ, ಅಥವಾ ವರ್ಷವಿಡೀ ಆಗ್ತದಾ? ಯಾವ ತರ ಇದು?
ಇಲ್ಲ ಅಣ್ಣ, ಈ ಒಂದು ಮಾತಿಗೆ ನಾನು ಹೇಳ್ಬೇಕಂದ್ರೆ ನವೆಂಬರ್ 1 ಮಾತ್ರ ಕನ್ನಡ ರಾಜ್ಯೋತ್ಸವ ಆಗ್ಬಾರ್ದು. ಕನ್ನಡ ರಾಜ್ಯೋತ್ಸವ ಯಾವತ್ತೂ ನಂಬರ್ 1 ಆಗ್ಬೇಕು, ನಂಬರ್ 1 ಆಗ್ಬೇಕು ಅನ್ನೋ ಒಂದು ಮನಸ್ಥಿತಿ ನಮ್ದು.
ನಂಬರ್ 1 ಆಗ್ಬೇಕು. ಖಂಡಿತ ಖಂಡಿತ.
ಜೊತೆಗೆ ಕನ್ನಡ ನಾಡು ನುಡಿನ ಇಲ್ಲಿ ಕೂತಿರ್ತಕ್ಕಂಥ ಯಾರ್ಯಾರು ಇದೀವಿ ಎಲ್ಲ ನಾವೆಲ್ಲ ಕನ್ನಡ ಮಾಧ್ಯಮದಲ್ಲೇ ಓದುವಂಥವ್ರು. ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ನಮ್ಮ ಜೀವ ಅಂತಲೇ ಅನ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಈ ನಾಡು ನುಡಿ ಈ 2 ವರ್ಷದಿಂದ ಅಂತಲ್ಲ, ಮುಂಚೆಯಿಂದಲೂ ಕೂಡ ನಮ್ಮ ಹಿರಿಯರು ಏನು ರಾಜ್ಯೋತ್ಸವ ಮಾಡ್ತಾ ಇದ್ರು ಅವ್ರ ಜೊತೆಲೂ ಕೂಡ ನಾವು ಭಾಗಿಯಾಗ್ತಿದ್ವಿ.
ಅವ್ರ ಜೊತೆ ಭಾಗವಹಿಸ್ತಾ ಇದ್ವಿ.
ಬಟ್ ನಮ್ದು ಏನು ಟೂರ್ನಿಮೆಂಟ್ ಅಂತ ಇತ್ತು, ಅದು ಪ್ರೈಸ್ ಅನೌನ್ಸ್ಗೆ ಒಂದು ವೇದಿಕೆ ಮುಖಾಂತರ ಬಹುಮಾನ ಕೊಟ್ಟು ಅಲ್ಲಿ ನಮ್ಮ ಒಂದು ನಾಡು ನುಡಿ ಮೆರೆಯೋಣ, ಇದು ಹಿಂಗೆ ಕಂಟಿನ್ಯೂ ಆಗ್ಲಿ, ನಾವಿರೋವರೆಗೂ ಕೂಡ ನಮ್ಮ ಮುಂದಿನ ಪೀಳಿಗೆ ಆಗಿರ್ಬೋದು, ನಾವಿರೋವರೆಗೂ ಅವರನ್ನ ರೆಡಿ ಮಾಡಿ ಅದು ಹಂಗೆ ಕಂಟಿನ್ಯೂ ಆಗ್ಲಿ ಅನ್ನೋ ಉದ್ದೇಶದಿಂದ. ಮತ್ತೆ ಸಾಹಿತಿಗಳು, ಈಗ ಶ್ರೀಧರ ಎಸ್ ಚಕ್ರವರ್ತಿ ಅಂತೇಳಿ ಅವಾಗ್ಲೇ ಹೇಳ್ದ, ಅವರು ಕೂಡ ಸಾಹಿತಿಗಳು. ಅದು ನಮ್ಗೆ ತುಂಬಾ ಹೆಮ್ಮೆ ಆದಂತ ಸಂಗತಿ. ಆ ರೀತಿ ಸಾಹಿತಿಗಳನ್ನ ಮತ್ತೆ ಈಗ ಯಾವುದೇ ಒಂದು ಕನ್ನಡ ನಾಡು ನುಡಿ ಬಗ್ಗೆ ಮೊದಲನೇ ಸಾಲಲ್ಲಿ ಬರ್ತಕ್ಕಂಥವ್ರು ಅಂದ್ರೆ ಈಗ ಟ್ರೆಂಡಿಂಗ್ ಅಂದ್ರೆ ಯೂಟ್ಯೂಬ್ ಚಾನಲ್ಸ್, ಮತ್ತೆ ನಟರು, ಚಲನಚಿತ್ರ ನಟರು, ಅವ್ರ ಪ್ರತಿ ವರ್ಷ ಯಾರೋ ಒಬ್ಬ ಮೇರು ನಟರನ್ನ ಕರೆಸಿ ಅವರನ್ನ ಸನ್ಮಾನ ಮಾಡ್ತಕ್ಕಂಥದ್ದು.
ಖಂಡಿತ ಖಂಡಿತ ಖಂಡಿತ.
ಈ ರೀತಿ ಕಾರ್ಯಕ್ರಮಗಳನ್ನ ನಾವ್ ಇರೋವರೆಗೂ ಕಂಟಿನ್ಯೂ ಮಾಡ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ.
ಇಲ್ಲ, ನಿಮ್ ಚಿಂತನೆಗಳೆಲ್ಲ ತುಂಬಾ ಅತ್ಯದ್ಭುತವಾಗಿದೆ. ಈಗ ಇಷ್ಟೊಂದೆಲ್ಲ ದೂರವಾದಂತ ಕಾರ್ಯಕ್ರಮ ಮಾಡ್ತಾ ಇದ್ರಿ. ನಾನು ಹುಲಿಯೂರುದುರ್ಗ ಏನು ಮುಖ್ಯ ರಸ್ತೆ ನೋಡ್ಕೊಂಡು ಹೋದಾಗ ಏನಪ್ಪಾ ಅಂದ್ರೆ ಅದು ಒಂದು ಆ ಸಿಂಗಾರಗೊಂಡಿರುವಂತದ್ದೇ ತುಂಬಾ ಅದ್ಭುತವಾಗಿದೆ. ಈ ಇಷ್ಟೆಲ್ಲ ಮಾಡ್ತಾ ಇದ್ರಿಲ್ಲ, ಇದೆಲ್ಲ ಹಣ ಹೊಂದಾಣಿಕೆ ಯಾವ ರೀತಿಯಾಗಿ ಮಾಡ್ತಾ ಇದ್ರಿ?
ಅಣ್ಣ, ಇದಕ್ಕೆ ನಾವು ನಮ್ದೇನು ತಂಡ ಇದೆ, ನಮ್ಮ ಸ್ನೇಹಿತರು ಪ್ರಸನ್ನ ಅವರು ಹೇಳ್ದಂಗೆ ನಮ್ದೊಂದು 100ಕ್ಕಿಂತ ಹೆಚ್ಚಿನ ಸ್ನೇಹಿತರಿದ್ದೀವಿ. ನಮ್ ಕೈಲಿ ಏನ್ ಕಾಂಟ್ರಿಬ್ಯೂಟ್ ಆಗುತ್ತೋ ನಾವು ಹಾಕೊಂಡು, ಮತ್ತೆ ನಮಗೂ ಕೂಡ ಹಲವಾರು ಊರಿನ ಗ್ರಾಮಸ್ಥರಲ್ಲಿ ಕೆಲವು ಮಾರ್ಗದರ್ಶಕರಿದ್ದಾರೆ.
ವ್ಯಕ್ತಿಗಳು ಪರಿಚಯ ಇರ್ತಕ್ಕಂಥವ್ರು,
ಆ ಮಾರ್ಗದರ್ಶಕರು ಕೂಡ ನಮ್ಮನ್ನ ಉರಿ ತುಂಬಿಸೋರು ಕೂಡ ಇದ್ದಾರೆ. ಅವರ ಉರಿ ತುಂಬ ಅವರ ಪ್ರೋತ್ಸಾಹನ ಇಟ್ಕೊಂಡು ನಾವು ನಮ್ ಕೈಲಿ ಏನಾಗುತ್ತೋ ಒಂದು ಕಾಂಟ್ರಿಬ್ಯೂಟ್, ಒಂದು ಕೊಡುಗೆನ ಹಾಕೊಂಡು ಮಾಡ್ತಾ ಇದೀವಿ ಅಣ್ಣ.
ನಾವು
ಅಂದ್ರೆ
ಯಾವುದೇ ರಾಜಕೀಯ ಪ್ರೇರಿತ ಇಲ್ಲ ಇಲ್ಲಿ. ನಾವು ಫ್ರೆಂಡ್ಸ್ ಕ್ರಿಕೆಟ್ ನಮ್ದೇ ಒಂದು ತಂಡ ಇರೋದ್ರಿಂದ, ನಾವೇ ಒಂದ್ 100 ಮಂದಿ ಇರೋದ್ರಿಂದ ನಮ್ಗೆ ಯಾವ್ದೋ ಸಮಸ್ಯೆ ಅಂತ ಏನೋ ಆಗ್ತಿಲ್ಲ. ತುಂಬಾ ಇನ್ನೂ ಇದೇ ಕಾರ್ಯಕ್ರಮಗಳನ್ನ ಕಂಟಿನ್ಯೂ ಮಾಡೋ ನಿಟ್ಟಿನಲ್ಲೂ ಕೂಡ ಹಲವಾರು ರೀತಿ ಬೇರೆ ಯೋಜನೆಗಳನ್ನು ಕೂಡ ನಾವು ಪ್ಲಾನ್ ಮಾಡ್ಕೊಳ್ತಾ ಇದೀವಿ. ನಮ್ಮ ಹುಡುಗರುಗಳಿಗೆ ಇಲ್ಲೇ ಒಂದು ಏನೋ ಒಂದು ಫಂಡ್ ಅನ್ನ ಬೆಳೆಸೋ ರೀತಿ, ಒಂದು ಮಂತ್ಲಿನೋ 2 ಮಂತ್ 3 ಮಂತ್ ಒಂದು ಫಂಡ್ ಅನ್ನ ಹಾಕಿ ಅದನ್ನ ಬೆಳೆಸಿ ನೆಕ್ಸ್ಟ್ ವರ್ಷದಕ್ಕೆ ಒಂದು ಉಳಿಕೆ ತರ ಸೇವಿಂಗ್ಸ್ ತರ ಅದನ್ನ ಮಾಡಿ ಮುಂದಿನ ವರ್ಷದ ಕಾರ್ಯಕ್ರಮಕ್ಕೆ ಅದನ್ನ ಬಳಸೋ ರೀತಿನೂ ಕೂಡ ನಾವು ನಿಟ್ಟಿನಲ್ಲಿ ಅದನ್ನ ಯೋಜನೆ ಕೂಡ ನಾವು ಮಾಡ್ಕೊಳ್ತಾ ಇದೀವಿ ಮುಂದಿನ ದಿನಗಳಲ್ಲಿ.
ಯಾವ ರೀತಿಯಾದಂತ ಯೋಜನೆಗಳು?
ಹೋದ ವರ್ಷ ಅದೇ ತರ ನಾವು ಮುಂದುವರ್ಸ್ಕೊಂಡ್ ಬಂದಿದ್ದೋ. ಎಲ್ಲ ಹುಡುಗರು ನೆಕ್ಸ್ಟ್ ವರ್ಷ ಫಂಕ್ಷನ್ಗೆ ಅಂತ ಅಮೌಂಟ್ ಬೇಕಾಗುತ್ತೆ ಅಂತ ಎಲ್ಲಾರು 5-5 ಸಾವಿರ ಹಾಕಿ ಅಮೌಂಟ್ ಒಂದ್ ಕಡೆ ಮಡಗಿ ಅದನ್ನ ಬ್ಯಾಂಕಲ್ಲಿ ಇಕ್ಕಿ ಅದನ್ನ ಸೇವ್ ಮಾಡಿ ಆ ದುಡ್ಡ ಈ ಫಂಕ್ಷನ್ಗೆ ಇದ್ ಮಾಡ್ತಾ ಇದ್ವಿ.
ಉಳ್ಸಿ ಬೆಳೆಸಿ
ಇದು ಆಗೋದ್ಮೇಲೆ ನೆಕ್ಸ್ಟ್ ಅದೇ ಶಾರ್ಟೇಜ್ ಆದ್ರೆ ಹುಡುಗರು ಏನಿದೆ 100 ಇವರು ಎಲ್ಲಾರು ತಿರ್ಗಾ ಅಮೌಂಟ್ ಇದ್ ಮಾಡಿ
ಜೊತೆಗೆ ಅಣ್ಣ ನಾವು ಪಂದ್ಯಾವಳಿಗಳನ್ನ ಭಾಗವಹಿಸೋದ್ರಿಂದ
ದಾನಿಗಳು ಯಾರೇನ್ ದಾನ ಕೊಡ್ತಾರೆ ಅದನ್ನು ದಾನಿಗಳಿಂದಲೂ
ದಾನಿಗಳು ಇದ್ದಾರೆ, ನಮಗ್ ಪ್ರೋತ್ಸಾಹಕರು ಇದ್ದಾರೆ.
ಅದೆಲ್ಲ ಸ್ವೀಕರಿಸಿ, ಎಲ್ಲ
ಪ್ರೋತ್ಸಾಹಕರಿದ್ದಾರೆ.
ದಾನಗಳನ್ನ
ಸ್ವೀಕರಿಸಿ ಸಂಗ್ರಹಿಸಿ.
ಹೌದು, ನಾವು ಕೂಡ ಕ್ರೀಡಾ ಸ್ಫೂರ್ತಿಗಳಾಗಿರೋದ್ರಿಂದ ಯಾವ್ದಾದ್ರು ಟೂರ್ನಿಮೆಂಟ್ ನಲ್ಲಿ ಗೆದ್ದಂತ ಬಹುಮಾನಗಳನ್ನು ಕೂಡ ಈ ಒಂದು ಕಾರ್ಯಕ್ರಮಗಳಿಗೆ ಬಳಕೆ ಮಾಡೋದು ಕೂಡ ನಮ್ಮ ಯೋಜನೆ.
ಈಸ್ಕೊಂಡು ಅದರಲ್ಲಿ ಬಳಕೆ ಮಾಡ್ಕೋತಾ ಇದ್ದಾರೆ.
ಮೊದ್ಲಿಂದಲೂ ಕೂಡ ಅದು ಅದೇ ರೀತಿ ನಡ್ಕೊ ಬಂದಿದೆ ಅಣ್ಣ, ಈಗಲೂ ಕೂಡ ಅದೇ ರೀತಿ.
ಈ ಫ್ರೆಂಡ್ ಕ್ರಿಕೆಟರ್ಸ್ ಅಧ್ಯಕ್ಷರು, ಕಾರ್ಯದರ್ಶಿ, ಈ ತರ ಸಮಿತಿ ಇರ್ತಲ್ಲ, ಆ ಸಮಿತಿಗಳು ಯಾರು?
ಇಲ್ಲ ಇಲ್ಲ, ಸಮಿತಿ ನಾವು ಹೆಸ್ರಿಗೆ ಮಾತ್ರ ಸಮಿತಿ. ಇಲ್ಲಿ ಏನು ನಾವು ಸ್ನೇಹಿತರು ಇರ್ತೀವಿ ಅವರೆಲ್ಲರೂ ಸುಧಾ ಅಧ್ಯಕ್ಷರು ಆಗಿರ್ತಾರೆ, ಪದಾಧಿಕಾರಿಗಳು ಆಗಿರ್ತಾರೆ, ಎಲ್ಲರೂ ಆಗಿರ್ತಾರೆ. ಇಲ್ಲಿ ಒಬ್ನೇ ಯಾರು ಅಧ್ಯಕ್ಷ ಆಗ್ಬಾರ್ದು, ಆ ತಾಟ್ ಬರಬಾರ್ದು, ಅವನ ಅಧ್ಯಕ್ಷ ಆಗ್ಬೇಕು ಅನ್ನೋ ಇದು ನಮ್ಮ ಮನ್ಸಲ್ಲಿ ಇಲ್ಲ. ಎಲ್ಲಾರನು ನಾವು ಒಂದೇ ತರ ಕಾಣ್ತೀವಿ.
ರಾಜಕೀಯನ ಬೆರೆಸ್ಬಾರ್ದು. ಈಗ ಒಂದು ಒಗ್ಗಟ್ಟು,
ಹೌದಾ?
ರಾಜಕೀಯ
ಒಂದು ಒಕ್ಕೊರಲಿನಲ್ಲಿದ್ದಾಗ ಈಗ
ಎಲ್ಲಾ ಹುಡುಗರು ಅಧ್ಯಕ್ಷ, ಎಲ್ಲಾ ಹುಡುಗರು ಪದಾಧಿಕಾರಿಗಳೇ ಇಲ್ಲಿ.
ಅವನೊಬ್ನೇ ಖರ್ಚು ಇವನೇ ಮಾಡ್ಲಿ ಅನ್ನೋದಿಲ್ಲ ನಮ್ಮ ಗ್ರೂಪ್ ಅಲ್ಲಿ.
ಏನಾಗುತ್ತೆ ಈಗ ಒಂದ್ 20 ಜನ ಇದ್ದಿದ್ದಾಗ, ಒಂದ್ 20 ಮಂದಿ ಒಂದು ಕಡೆ ಇದ್ದಾಗ 20 ಮಂದಿ ಮನಸ್ಥಿತಿನೂ ಕೂಡ ಒಂದೇ ತರ ಇರಲ್ಲ. ಅವ್ನ್ ಒಳ್ಳೆತನ ಇದ್ರು ಕೂಡ ಏ ನೀನೇ ಅಧ್ಯಕ್ಷ ಆಗೋ, ಅವನ್ ಯಾಕೆ ಅಧ್ಯಕ್ಷ ಆಯ್ತಾನೆ, ಈ ರೀತಿ ಮನಸ್ಥಿತಿಗಳಿಗೆ ಆಸ್ಪದ ಕೊಡಬಾರ್ದು. ಈಗ ಏನು ನಾಳೆ ನಮ್ದು ವೇದಿಕೆ ಕಾರ್ಯಕ್ರಮ ಮಾಡ್ತಾ ಇದೀವಿ, ಅದ್ರಲ್ಲೂ ಕೂಡ ಯಾರು ಅಧ್ಯಕ್ಷ ಇಲ್ಲ, ಎಲ್ರೂ ಸಮಾನರು, ಎಲ್ರೂ ಅಧ್ಯಕ್ಷ, ಹೆಸರಿಗೆ ಸಾಧಕರೇ ಅಧ್ಯಕ್ಷರು.
ಹೆಸ್ರಿಗೆ ಮಾತ್ರ ಸುಮ್ನೆ ಒಬ್ಬನ್ ಸೂಚಿಸ್ತೀವಿ, ಬಟ್ ಎಲ್ಲಾರು
ನಮ್ಮ
ಒಟ್ಟಲ್ಲಿ ಇದೆಲ್ಲ ಒಂದು ರೀತಿ ಸಮಾನ ಮನಸ್ಕರ ವೇದಿಕೆ ಇದು.
ಹೌದು
ಸಮಾನ ಮನಸ್ಕರ ವೇದಿಕೆ ಆ ಒಂದು ನಿಟ್ಟಿನಲ್ಲಿ ಮಾಡ್ತಾರೆ.
ತುಂಬಾ ಸಂತೋಷ ಆಯ್ತು.
ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಆ ತರ ಏನು ಇಲ್ಲ.
ಅಲ್ಲ, ಈಗ ಈ ಫ್ರೆಂಡ್ಸ್ ಕ್ರಿಕೆಟರ್ಸ್ ಅಂತ ತಗೊಂಡಾಗ ನೀವು ಬೆಳೆಸಿರುವಂತಹ ಒಂದಷ್ಟು ತಂಡಗಳನ್ನ ಇದೆಯಾ ಇಲ್ಲಿ? ಕ್ರಿಕೆಟರ್ಸ್ ತಂಡಗಳು ಅಥವಾ ಬೇರೆ ಕ್ರೀಡಾ ವಿಭಾಗದಲ್ಲಿ ಯಾವ್ದಾದ್ರು ತಂಡಗಳನ್ನ ಬೆಳೆಸಿರುವಂತದ್ದು ಇದೆಯಾ?
ಇದೇ ಅಣ್ಣ, ಈಗ ಆ ರೀತಿ ಇರೋದ್ರಿಂದಲೇ ಇವಾಗ ನಾವು 100 ಮಂದಿ ಇರೋದು. ಈಗ ಇವರು ನಮ್ಮ ಅಣ್ಣವರು, ಇವರ ವಯಸ್ಕರವರು ಕೆಲವೊಂದು ಬ್ಯಾಚ್ ಇದೆ, ನಮ್ಮ ವಯಸ್ಸು ನಮ್ಮ ಕೆಳಮಟ್ಟದವ್ರು ಅಂದ್ರೆ ನಮ್ಗಿಂತ ಚಿಕ್ಕ ವಯಸ್ಸದು ತಂಡ ಇದೆ, ಅದಕ್ಕಿಂತ ಚಿಕ್ಕ ವಯಸ್ಸು ನೋಡಿದ್ರು ಕೂಡ ತಂಡ ಇದೆ. ಅತಿ ಪೋಷಣೆ ಮಾಡಿರೋದ್ರಿಂದಲೇ ಹಂತ ಹಂತವಾಗಿ ಏಜ್ ಲಿಮಿಟ್ ಅಲ್ಲಿ ಅದು ನಡ್ಕೊಳ್ತಾ ಹೋಗ್ತಿದೆ. ಜೊತೆಗೆ ಖೋಖೋ, ಕಬಡ್ಡಿ, ವಾಲಿಬಾಲು ಮತ್ತೆ ಶಟಲ್ ಕೂಡ ತಂಡಗಳಿದಾವೆ.
ಶಟಲ್.
ಈಗ ನಮ್ಮ ತಂಡದಲ್ಲೇ ಕಮ್ಮಿ ಅಂದ್ರೆ ಒಂದು 4ರಿಂದ 5 ಶಟಲ್ ತಂಡ ಕೂಡ ಇದೆ. ಅವರು ಕೂಡ ಈ ಒಂದು ಟೂರ್ನಿಮೆಂಟ್ ಅಲ್ಲಿ ಭಾಗವಹಿಸ್ತಿದ್ದಾರೆ.
ಭಾಗವಹಿಸ್ತಾ ಇದ್ದಾರೆ.
ಈ ಸರಿ ಏನು ಶಟಲ್ ಪಂದ್ಯಾವಳಿ ಇದೆ, ನಮ್ಮ FCC ತಂಡದಿಂದ 4 ತಂಡಗಳು ಭಾಗವಹಿಸ್ತಿದ್ದಾವೆ. ಎಲ್ಲ ಕ್ರೀಡಾ ಸ್ಫೂರ್ತಿ
ಈ ಹುಲಿಯೂರದಲ್ಲಿ ಮೊದಲು ದುರ್ಗಾಂಬ ಕ್ರಿಕೆಟರ್ಸ್ ಅವರು ಟೂರ್ನಿಗಳನ್ನ ಆಯೋಜನೆ ಮಾಡಿ ಅವ್ರು ನಡ್ಸ್ಕೊಂಡ್ ಬರ್ತಿದ್ರು. ಅದಾದ ನಂತರ FCC ಅವ್ರು ಮಾಡಿದ್ರು. ಅದಾದ ನಂತರ ನಾವ್ ಏನ್ FCCB ಅಂತ ಉಟ್ಕೊಂಡ್ವಿ, ಇಷ್ಟು ವರ್ಷಗಳ ಕಾಲ ಅವರೆಲ್ಲ ಸುಧಾ ನಿಲ್ಸಿದ್ರು ಆ ಒಂದು ಇದನ್ನ ಕ್ರೀಡೆನ ನಾವು ಮುಂದುವರ್ಸ್ಕೊಂಡು ಹಿಂದಿನ ಪೀಳಿಗೆಯವರು ನಮ್ಮನ್ನ ಫಾಲೋ ಮಾಡ್ಬೇಕು. ಹಿಂದೆ ಅವರು ಇಂಥ ಒಂದು ಕ್ರೀಡೆಗಳನ್ನ, ಕ್ರಿಕೆಟ್ ಆಗಿರ್ಬೋದು, ಏನು ಕ್ರೀಡೆ ಏನ್ ಬರ್ತವೆ, ಅವ್ರ ಮನ್ಸಲ್ಲಿ ಏನ್ ಬರ್ದಿರ್ತದೆ, ಆ ಒಂದು ಕ್ರೀಡೆನ ಆಯೋಜನೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಕ್ರೀಡೆನ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ,
ಬೆಳೆಸ್ಬೇಕು. ನಮ್ಮ ಈ ಏನು ಹುಲಿಯೂರುದುರ್ಗ ಗ್ರಾಮ, ಅಕ್ಕಪಕ್ಕದ ಗ್ರಾಮ, ಹೋಬಳಿ ಮತ್ತೆ ಕುಣಿಗಲ್ ತಾಲೂಕು ಅಂತ ಏನಿದೆ, ಈ ಭಾಗದಲ್ಲಿ ಕ್ರಿಕೆಟ್, ವಾಲಿಬಾಲ್, ಶಟಲ್ ಇಷ್ಟು ಕ್ರೀಡೆಗಳಲ್ಲಿ ಇನ್ನೂ ಬೇರೆ ಯಾವುದೇ ಕ್ರೀಡೆಗಳಾಗಿರ್ಬೋದು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಬೇಕು, ರಾಷ್ಟ್ರ ಮಟ್ಟದಲ್ಲಿ ಆಡ್ಬೇಕು ಅನ್ನೋ ಒಂದು ಧ್ಯೇಯ ಉದ್ದೇಶ ನಮ್ದು. ಅದಕ್ಕೆ ನೀವು ಕೂಡ ಸಹಕಾರ ಮಾಡ್ತಿದ್ದೀರಾ, ಊರ್ನವರು ಕೂಡ ಜೊತೆಯಲ್ಲಿ ಇದ್ದಾರೆ, ಅಂತ ಪ್ರತಿಭೆಗಳು ಇದ್ದಾರೆ ನಮ್ಮಲ್ಲೂ ಕೂಡ, ಅವ್ರನ್ನ ಪ್ರೋತ್ಸಾಹ ಮಾಡೋಣ ಅನ್ನೋ ಉದ್ದೇಶ, ಮೂಲ ಉದ್ದೇಶ ನಮ್ದು.
ತುಂಬಾ ಸಂತೋಷ. ಯಾಕಂದ್ರೆ ನಿಮ್ಮ ಈ ಒಂದು ಅಮೂಲ್ಯವಾದಂತಹ ಸಮಯವನ್ನ ನಮ್ಮ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ನೀವು ಮೀಸಲಿಟ್ಟು ಒಂದಷ್ಟು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ರಿ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.